Hi guys, welcome back to my YouTube channel. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಇವತ್ತು ನಾನು ಒಂದು ಚಿಕ್ಕ ಸ್ಟೋರಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಆ ಕತೆ ಅಂತಂದರೆ, ಒಂದು ಮಹಿಳೆ, ಒಂದು ಹೆಂಗಸು ಮನೆಯಿಂದ ಆಚೆ ಬರ್ತಾಳೆ. ಮನೆಯಿಂದ ಆಚೆ ಬಂದಾಗ ಅವ್ರ ಮನೆ ಮುಂದೆ ಮೂರು ಜನ ವಯಸ್ಸಾಗಿರೋ ತಾತಂದಿರನ್ನು ನೋಡ್ತಾಳೆ. ತಾತಂದಿರನ್ನ ನೋಡಿದಾಗ ಅವಳು, ಇವ್ರನ್ನ ನೋಡಿಲ್ವಲ್ಲ ನಾನು ಅಂತೇಳ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತಾಳೆ, ನಾನು ನಿಮ್ಮನ್ನು ನೋಡಿರೋ ನೆನಪಿಲ್ಲ, ನೀವು ನನಗೆ ಗೊತ್ತಿಲ್ಲ ಅನಿಸುತ್ತೆ, ನಿಮ್ಮನ್ನು ನೋಡಿದ್ರೆ ತುಂಬ ಹಸ್ದಿದ್ದೀರಾ ಅನಿಸುತ್ತೆ, ಒಳಗಡೆ ಬನ್ನಿ, ತಿನ್ನೋದಕ್ಕೇನಾದರೂ ಕೊಡ್ತೀನಿ ಅಂತ ಕರೀತಾಳೆ. ಆಗ ಆ ತಾತಂದಿರು ನಿಮ್ಮ ಗಂಡ ಮನೆಯಲ್ಲಿದ್ದಾರಾ ಅಂತ ಕೇಳ್ತಾರೆ. ಆಗ ಅವಳು ಹೇಳ್ತಾಳೆ ಮಹಿಳೆ, ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ, ನೀವು ಒಳಗಡೆ ಬನ್ನಿ ಅಂತ ಕರೀತಾಳೆ. ಆಗ ಮೂರು ಜನ ತಾತಂದಿರು ಹೇಳ್ತಾರೆ, ಅವರು ಹೊರಗಡೆ ಹೋಗಿದ್ರೆ ಅವ್ರ ಮನೆಯಲ್ಲಿಲ್ಲ ಅಂದರೆ ನಾವು ಒಳಗೆ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸಂಜೆ ಆದಮೇಲೆ ಅವ್ರ ಗಂಡ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ನಡೆದಿರೋ ವಿಷಯನ ಅವಳು ಅವಳ ಗಂಡನ ಹತ್ರ ಹೇಳ್ತಾಳೆ. ಆಗ ಗಂಡ, ಹೌದಾ, ಹಾಗಾದರೆ ನಾನು ಮನೆಗೆ ಬಂದಿರೋ ವಿಷಯ ಅವ್ರಿಗೆ ಹೇಳ್ಬಿಟ್ಟು ಮನೆ ಒಳಗಡೆ ಕರಿ ಅಂತ ಹೇಳ್ತಾನೆ. ಅವ್ನು ಹಂಗೆ ಹೇಳಿದ್ದಾದ್ಮೇಲೆ ಅವಳು ಮನೆಯಿಂದ ಆಚೆ ಹೋಗ್ಬಿಟ್ಟು ಆ ಮೂರು ಜನ ತಾತಂದಿರನ್ನು ಬನ್ನಿ ಒಳಗಡೆ ಅಂತ ಹೇಳಿ ಕರೀತಾಳೆ. ಆಗ ತಾತಂದಿರು ಒಟ್ಟಿಗೆ ಹೇಳ್ತಾರೆ, ನಾವು ಮೂರು ಜನ ಒಟ್ಟಿಗೆ ಒಳಗಡೆ ಬರೋದಿಲ್ಲ ಅಂತೇಳ್ಬಿಟ್ಟು. ಆಗ ಅವಳು ಹೌದಾ, ಯಾಕೆ ಅಂತೇಳ್ಬಿಟ್ಟು ಅವ್ರನ್ನ ಕ್ವಶನ್ ಮಾಡ್ತಾಳೆ. ಆಗ ಅದ್ರಲ್ಲಿ ಒಂದು ತಾತ ಹೇಳ್ತಾರೆ, ಒಂದು ಕಡೆ ಇರೋ ಫ್ರೆಂಡನ್ನು ತೋರಿಸ್ಬಿಟ್ಟು ಇವ್ರ ಹೆಸರು ಸಂಪತ್ತು, ಇನ್ನೊಂದು ಕಡೆ ಇರೋ ಫ್ರೆಂಡನ್ನು ತೋರಿಸ್ಬಿಟ್ಟು ಅವ್ರ ಹೆಸರು ಯಶಸ್ಸು, ಮತ್ತು ನಾನು ನನ್ನ ಹೆಸರು ಪ್ರೀತಿ. ಈಗ ನೀವು ಒಳಗಡೆ ಹೋಗ್ಬಿಟ್ಟು ನಿಮ್ಮ ಗಂಡನ ಹತ್ರ ಡಿಸ್ಕಸ್ ಮಾಡಿ ನಮ್ಮ ಮೂವರಲ್ಲಿ ಯಾರು ಬರಬೇಕು ಅಂತೇಳ್ಬಿಟ್ಟು ತೀರ್ಮಾನ ಮಾಡ್ಕೊಂಡು ಬನ್ನಿ ಅಂತೇಳ್ಬಿಟ್ಟು ಅವ್ರು ಮೂವರು ಸೇರಿ ಹೇಳ್ತಾರೆ. ಆಗ ಅವಳು ಒಳಗಡೆ ಹೋಗ್ಬಿಟ್ಟು ಹೇಳ್ತಾಳೆ, ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಈ ಥರ ಅವ್ರ ಹೆಸರು ಸಂಪತ್ತು ಮತ್ತು ಯಶಸ್ಸು ಮತ್ತು ಪ್ರೀತಿ ಅಂತ ಅಂತೆ, ಅವ್ರ ಮೂವರು ಒಳಗಡೆ ಒಟ್ಟಿಗೆ ಬರಲ್ವಂತೆ, ನಮ್ಗೆ ಯಾರನ್ನು ಬೇಕೋ ಅವರನ್ನು ನಾವು ಚೂಸ್ ಮಾಡ್ಕೋಬೇಕಂತೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವ್ರ ಗಂಡಂಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ನಾವು ಸಂಪತ್ತನ್ನೇ ಚೂಸ್ ಮಾಡೋಣ, ಅವ್ರ ಒಳಗಡೆ ಬಂದರೆ ನಮಗೆ ಜಾಸ್ತಿ ಸಂಪತ್ತು ಸಿಗುತ್ತೆ ಅಂತ ಹೇಳಿ ಹೇಳ್ತಾನೆ ಅವನು. ಅದಕ್ಕೆ ಅವನ ಹೆಂಡ್ತಿ ಒಪ್ಕೊಳ್ಳಲ್ಲ, ಬೇಡ ಅಂತ ಹೇಳಿ ಹೇಳ್ತಾಳೆ. ಆಗ ಗಂಡಂಗೆ ಕೋಪ ಬಂದುಬಿಟ್ಟು, ಯಾಕೆ ಯಾಕೋ ನಾವು ಸಂಪತ್ತನ್ನು ಚೂಸ್ ಮಾಡಬಾರ್ದು ಅಂತೇಳ್ಬಿಟ್ಟು ಹೇಳ್ತಾನೆ. ಆಗ ಅವಳ ಸೊಸೆ ಇದ್ದವಳು ಹೇಳ್ತಾಳೆ, ನಾನು ನನ್ನ ಸ್ವಂತ ಸಲಹೆಯನ್ನು ನೀಡ್ತೀನಿ ನಿಮಗೆ, ಏನಂತಂದರೆ ನಾವು ಪ್ರೀತಿನ ಚೂಸ್ ಮಾಡೋಣ, ಪ್ರೀತಿನ ಚೂಸ್ ಮಾಡಿದ್ರೆ ನಮ್ಮ ಮನೆ ಯಾವಾಗಲೂ ಪ್ರೀತಿಯಿಂದ ತುಂಬಿರುತ್ತೆ ಅಂತೇಳ್ಬಿಟ್ಟು ಅವಳ ಸೊಸೆ ಹೇಳ್ತಾಳೆ. ಅದಕ್ಕೆ ಅವ್ರ ಅತ್ತೆ ಮಾವ ಇಬ್ಬರು ಒಪ್ಕೊಳ್ತಾರೆ. ಒಪ್ಕೊಂಡು ಅವ್ರು ಹೊರಗಡೆ ಹೋಗ್ಬಿಟ್ಟು ಮೂವರು ಮುದುಕರನ್ನು ಕೇಳ್ತಾಳೆ, ನಿಮ್ಮಲ್ಲಿ ಪ್ರೀತಿ ಯಾರು, ಪ್ಲೀಸ್ ಒಳಗೆ ಬನ್ನಿ, ನಮ್ಮ ಅತಿಥಿ ಆಗ್ರಿ ಅಂತೇಳ್ಬಿಟ್ಟು ಕರೀತಾರೆ. ಆಗ ಪ್ರೀತಿ ಎದ್ಬಿಟ್ಟು ಮನೆ ಒಳಗಡೆ ಹೋಗೋದಕ್ಕೆ ಅಂತೇಳ್ಬಿಟ್ಟು ನಡ್ಕೊಂಡು ಹೋಗ್ತಿರುತ್ತೆ. ಇನ್ನು ಉಳಿದ ಇಬ್ಬರು ಕೂಡ ಅವರನ್ನೇ ಹಿಂಬಾಲಿಸ್ತಾ ಇರ್ತಾರೆ. ಆಶ್ಚರ್ಯದಿಂದ ಮಹಿಳೆ ಅವರನ್ನು ಕ್ವಶನ್ ಮಾಡ್ತಾಳೆ, ನಾವು ಪ್ರೀತಿನ ಮಾತ್ರ ಮನೆ ಒಳಗಡೆ ಕರೆದಿದ್ದು, ನೀವಿಬ್ರು ಯಾಕೆ ಬರ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮೂವರು ಸೇರಿ ಒಟ್ಟಿಗೆ ಉತ್ತರ ಕೊಡ್ತಾರೆ, ನೀವು ಯಶಸ್ಸನ್ನಾಗಲಿ ಸಂಪತ್ತನ್ನಾಗಲಿ ಒಳಗಡೆ ಕರೆದಿದ್ದಿದ್ರೆ ನಾವಿಬ್ಬರು ಹೊರಗಡೆನೆ ಉಳ್ಕೊಳ್ತಾ ಇದ್ವಿ, ಆದರೆ ನೀವು ಪ್ರೀತಿನ ಕರೆದಿರೋದ್ರಿಂದ ಅವನು ಎಲ್ಲಿಗೆ ಹೋದರೂ ನಾವು ನಾವು ಅವನ ಜೊತೇಲಿ ಹೋಗ್ತೀವಿ, ಅವನ ಹಿಂದೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದ್ರ ನೀತಿ ಕಥೆ ಏನಂತಂದರೆ, ಎಲ್ಲರೂ ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ದ್ವೇಷ, ಅಸೂಯೆ, ನನಗೆ ಯಶಸ್ಸು ಮಾತ್ರ ಬರಬೇಕು, ನನಗೆ ಸಂಪತ್ತು ಬರಬೇಕು, ನಾನು ಮಾತ್ರ ಮೇಲಿರಬೇಕು, ಎಲ್ಲರೂ ಕೆಳಗಡೆ ಇರಬೇಕು ಅಂತೆಲ್ಲ ಯಾರು ಯಾರನ್ನೂ ಕೀಳಾಗಿ ನೋಡಬಾರ್ದು. ಯಾಕಂದರೆ ಅವ್ರಿಗಿರೋದು ಅವ್ರಿಗಿರುತ್ತೆ, ನಮಗಿರೋದು ನಮಗಿರುತ್ತೆ. ಸೊ ಎಲ್ಲರನ್ನೂ ಪ್ರೀತಿಯಿಂದ ಕಾಣಿದ್ರೆ ನಾವು ಅದಾಗೆ ಎಲ್ಲ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಎಷ್ಟು ದಿನ ಇರ್ತೀವೋ ಅದು ಹೇಳಕ್ಕೆ ಬರಲ್ಲ, ಇವತ್ತಿದ್ದವ್ರು ನಾಳೆ ಇರಲ್ಲ. ಸೊ ಅದಕ್ಕೆ ಕೂಡ ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.